ವಿಡಿಯೋ ಲೇಟ್ ಪೋಸ್ಟ್ ಆಗಿದ್ದಕ್ಕೆ ರಿಯಲಿ ಸಾರಿ. ನಾನಿಲ್ಲಿ ನನ್ನ ಮಗನಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಪಗಡಿ ಅಥವಾ ಮುಕುಟನ ಹೇಗೆ ತಯಾರಿಸೋದಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾನ್ವಾಸ್ ಶೀಟ್ನ ತಗೊಂಡು 18.5 ಇಂಚ್ ಆಗುವಷ್ಟು ಉದ್ದದ್ದು ಮತ್ತು 1.5 ಇಂಚ್ ಅಗಲ ಇರುವಂತಹ ಎರಡು ಕ್ಯಾನ್ವಾಸ್ ಶೀಟ್ನ ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಅಳತೆಯಲ್ಲಿ ಎರಡು ಶೀಟ್ನ ಕಟ್ ಮಾಡಿಕೊಂಡು ಒಂದು ಬಟ್ಟೆ ಮೇಲೆ ಅದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಅಂದರೆ ಮೊದಲನೇದಾಗಿ ಆ ಬಟ್ಟೆ ಮೇಲೆ ಕ್ಯಾನ್ವಾಸ್ ಶೀಟನ್ನು ಇಟ್ಟು ಐರನ್ ಮಾಡ್ಕೊಂಡು ಬರಬೇಕಾಗುತ್ತೆ. ಐರನ್ ಮಾಡಿದ್ದಾದಮೇಲೆ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು, ಸುತ್ತಲೂ ಸ್ಟಿಚ್ ಮಾಡ್ಕೋಬೇಕಾಗತ್ತೆ.
ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪಟ್ಟಿ ಥರ ರೆಡಿ ಆಗುತ್ತೆ. ಇವಾಗ ಆ ಪಟ್ಟಿನ ಪಕ್ಕಕ್ಕಿಟ್ಟು ಅದೇ ಕಲರ್ ಬಟ್ಟೆನ ಇನ್ನೊಂದು ತಗೊಂಡು ಎರಡೂ ಸೈಡ್ಸ್ನ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಪ್ಲೀಟ್ಸ್ ಹಾಕ್ತಾ ಹೋಗಬೇಕು. ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸ್ನ ಹಾಕ್ತಾ ಬನ್ನಿ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದೇ ರೀತಿ ಪ್ಲೀಟ್ಸ್ನ ಹಾಕಿ ಕಂಪ್ಲೀಟ್ ಆದಮೇಲೆ ಯಾವುದಾದ್ರೂ ಒಂದು ಎಡ್ಜಿಗೆ ಸ್ಟಿಚ್ನ ಮಾಡ್ಕೊಳ್ಳಿ, ಅಂದರೆ ಪ್ಲೀಟ್ಸ್ ಬಿಟ್ಟು ಹೋಗಬಾರ್ದು ಅಂತ. ಈಗ ಆ ಪ್ಲೀಟ್ಸ್ನ ಸ್ಟಿಕ್ ಮಾಡ್ಕೊಂಡಿದ್ದಾಯ್ತಲ್ವಾ, ಇವಾಗ ಮೊದಲೇ ಸ್ಟಿಚ್ ಮಾಡ್ಕೊಂಡಿರೋ ಪಟ್ಟಿನ ತಗೊಂಡು ಅದಕ್ಕೆ ಮಧ್ಯಭಾಗದಲ್ಲಿ ಸೆಂಟರ್ ಪಾಯಿಂಟ್ನ ಮಾರ್ಕ್ ಮಾಡಿಕೊಂಡು ಆ ಸೆಂಟರ್ ಪಾಯಿಂಟಲ್ಲಿ ಈ ಪ್ಲೇಟ್ಸ್ ಏನು ಸ್ಟಿಚ್ ಮಾಡ್ಕೊಂಡು ನೀವು ರೆಡಿ ಇಟ್ಕೊಂಡಿದ್ದೀರಾ ಅದನ್ನು ಇಟ್ಟು ಒಂದು ಭಾಗನ ಹಿಂಭಾಗಕ್ಕೆ, ವಿಡಿಯೋದಲ್ಲಿ ತೋರಿಸಿದ್ದೀನಲ್ವ ಅದೇ ರೀತಿ ಮಾಡ್ಕೊಳ್ಳಿ. ಇನ್ನೊಂದು ಭಾಗನ ಮುಂಭಾಗದ ಕೆಳಭಾಗಕ್ಕೆ ಸ್ಟಿಕ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಗ್ಲೂ ಗನ್ನಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಕೈಯಲ್ಲೂ ಕೂಡ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಸೊ ಅದಾದಮೇಲೆ ನನ್ನ ಹತ್ರ ಒಂದು ಸ್ವಲ್ಪ ಕುಂದನ್ ಪ್ಯಾಚ್ ಇದೆ, ಮಾರ್ಕೆಟಲ್ಲೆಲ್ಲ ಕೇಳಿದ್ರೆ ಸಿಗುತ್ತೆ ನಿಮಗೆ. ಕಲರ್ ಕಾಂಬಿನೇಷನ್ ನಾನಿಲ್ಲಿ ಸ್ಕೈ ಬ್ಲೂ ಕಲರಲ್ಲಿ ತೊಗೊಂಡಿದ್ದೀನಿ, ಅಂದರೆ ಪಿಂಕ್ ಕಲರಿಗೆ ಸೆಟ್ ಆಗುತ್ತೆ ಅಂತ. ಸೊ ಅದನ್ನು ಮೇಲ್ಗಡೆ ಸ್ಟಿಕ್ ಮಾಡಿದ್ದೀನಿ. ಹಾಗೆ ಗೋಲ್ಡನ್ ಕಲರ್ ಲೇಸ್ನ ಸುತ್ತಲೂ ಕವರ್ ಮಾಡ್ಕೊಂಡಿದ್ದೀನಿ, ಸೈಡಲ್ಲೆಲ್ಲ ಅಂಟಿಸ್ಕೊಂಡು. ಹಾಗೆ ನವಿಲ್ ಗರಿ ಏನಿದೆ ಅದನ್ನು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬಾಲ್ ಚೈನ್ನ ತಗೊಂಡು ಮೂರು ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕದು, ಒಂದು ಮಧ್ಯಮ, ಇನ್ನೊಂದು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಿಕೊಂಡು ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಅಂಟಿಸ್ಕೊಂಡಿದ್ದಾದಮೇಲೆ ಅದು ಕಾಣಿಸ್ಬಾರ್ದು ಅಂತ ಅದ್ರ ಮೇಲ್ಗಡೆ ಮತ್ತೆ ನಾನು ಗೋಲ್ಡನ್ ಲೇಸಿಂದ ಸ್ವಲ್ಪ ಕವರ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಮಾಡಿ ಹಿಂಭಾಗಕ್ಕೆ ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಇಲಾಸ್ಟಿಕ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಇಷ್ಟು ಮಾಡಿದ್ರೆ ನೀಟಾಗಿ ಒಂದು ಮುಕುಟ ರೆಡಿ ಆಗುತ್ತೆ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.